ಶಿವಮೊಗ್ಗ ಜಿಲ್ಲೆಯಾದ್ಯಂತ ಕಳೆದ ಹತ್ತು ದಿನಗಳಿಂದ ಭಾರೀ ಮಳೆ ಸುರಿಯುತ್ತಿದ್ದು, ಸೊರಬ ವಿಧಾನಸಭಾ ಕ್ಷೇತ್ರದ ಹಲವೆಡೆ ವರದಾ ನದಿಯ ಉಪಹೊಳೆಗಳು ತುಂಬಿ ಹರಿಯುತ್ತಿದ್ದು, ರಸ್ತೆ ಸಂಪರ್ಕ ಕಡಿತಗೊಂಡು ಗ್ರಾಮಸ್ಥರು ಪರದಾಡುವಂತಾಗಿದೆ. ಮಳೆಯಿಂದಾಗಿ ಸೊರಬ ವಿಧಾನಸಭಾ ಕ್ಷೇತ್ರದ ತಾಳಗುಪ್ಪ ಹೋಬಳಿಯ ತಡೆಗಡಲೆ ಬೀಸನಗದ್ದೆಗೆ ಹೋಗುವ ಸಂಪರ್ಕ ಕಡಿತವಾಗಿದ್ದು, ಇಪ್ಪತ್ತೊಂಬತ್ತು ಮನೆಗಳಿರುವ ಬೀಸನಗದ್ದೆ ಸಂಪೂರ್ಣ ಜಲಾವೃತವಾಗಿದೆ. ಮಳೆಯಿಂದ ಹಾನಿಯಾಗಿರುವ ಜನರಿಗೆ ತಾಲೂಕು ಆಡಳಿತ ಕಾಳಜಿ ಕೇಂದ್ರಗಳಲ್ಲಿ ಆಶ್ರಯ ಕಲ್ಪಿಸಿದೆ.
ಮಂಡ್ಯಗಳ ನಾನು ಮಂಡ್ಯದಲ್ಲಿ ಇರೋದು. ಆದರೆ ಎಲ್ಲ ವ್ಯವಸ್ಥೆ ಪ್ರತಿಯೊಂದು
ದೂರದರ್ಶನದೊಂದಿಗೆ ಜಯಲಕ್ಷ್ಮಿ, ಭಾರಿ ಮಳೆಯಿಂದ ಸಮಸ್ಯೆಗೆ ಒಳಗಾಗಿದ್ದು ಕಾಳಜಿ ಕೇಂದ್ರಗಳಲ್ಲಿ ಆಶ್ರಯ ಪಡೆಯುತ್ತಿದ್ದೇವೆ, ಶೀಘ್ರ ಮನೆ ಮಾಡಿಕೊಟ್ಟರೆ ಅನುಕೂಲ ಎಂದು ಹೇಳಿದರು.
ಉಳ್ಕೊಳಕ್ಕೆ ಗ್ಯಾಸು, ತರಕಾರಿ ಎಲ್ಲ ಐಟಮ್ಸು ನಮಗೆ ವ್ಯವಸ್ಥೆ ಮಾಡಿದ್ದಾರೆ. ಯಾವ ಸಮಸ್ಯೆ ಇಲ್ಲದೆ ನನಗೆ ಮನೆ ಬೇಕು, ಅರ್ಜೆಂಟ್ ಬೇಕಂತೇಳಿ ಕೇಳ್ಕೊಳ್ತಾ ಇದ್ದೀನಿ. ನಾನು ಇರೋಕ್ಕೆ ಮನೆ ಇಲ್ಲ ನನಗೆ. ಮಗನ ಮಗ ನಾನಿಬ್ಬರೇ ಇರೋದು. ಸಮಸ್ಯೆ ತುಂಬ ಜಾಸ್ತಿ ಆಗ್ತಿದೆ ನನಗೆ. ಹೆಣ್ಣು ಇಲ್ಲಿ ಇರೋಕ್ಕೂ ತುಂಬ ದಿವಸ ಆಗಲ್ಲ ಸರ್ ನಮಗೆ. ಸರ್ಕಾರಿ ಕೇಂದ್ರದಿಂದ ಎಲ್ಲ ಸೌಲಭ್ಯನೂ ಮಾಡಿಕೊಟ್ಟಿದ್ದಾರೆ. ಇರೋಕ್ಕೆ ಸ್ಥಳ ಇದ್ದರೆ ನೀರಿಂದ ಎಲ್ಲ ವ್ಯವಸ್ಥೆನೂ ಅವ್ರು ಮಾಡಿಕೊಟ್ಟಿದ್ದಾರೆ ನನಗೆ. ಎಲ್ಲದೂ ನನಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ.
ಸರ್ಕಾರ ಮತ್ತು ಅದಕ್ಕೆ ಸಂಬಂಧಪಟ್ಟಂಥ ಅಧಿಕಾರಿಗಳು ಒಂದು ಶಾಶ್ವತವಾದ ಪರಿಹಾರ ನೀಡಬೇಕು.
ಕೃಷಿಕ ಸಂತೋಷ್ ಹರಬಳ್ಳಿ, ಪ್ರತಿ ವರ್ಷ ಮಳೆ ಬಂದಾಗಲೆಲ್ಲ ಜಲಾವೃತವಾಗುತ್ತದೆ, ಇದರಿಂದ ಸಮಸ್ಯೆಗೆ ಸಿಲುಕುವಂತಾಗಿದೆ.
ಇಲ್ಲಾಂದರೆ ತುಂಬ ಭತ್ತದ ಗದ್ದೆ ಮುಳುಗುತ್ತೆ. ಪಾಪ ಕೃಷಿಕರು ಏನೋ ಒಂದು ಮಳೆಗಾಲದಲ್ಲಿ ಒಂದು ಗದ್ದೆ ನೆಟ್ಟಿ ಮಾಡಿ ಹಾಕ್ಕೊಂಡಿರ್ತಾರೆ.
ಹೀಗಾಗಿ ಸರ್ಕಾರ ಶಾಶ್ವತ ಪರಿಹಾರ ಕಂಡುಕೊಳ್ಳಬೇಕು ಎಂದರು.
ಈ ರೀತಿ ಅಕಾಲಿಕ ಒಂದು ಅತಿವೃಷ್ಟಿಯಿಂದ ಈ ರೀತಿ ಒಂದು ಸಮಸ್ಯೆಗಳು ತಲೆದೋರುತ್ತೆ. ಇವಾಗ ಇರೋ ತಂತ್ರಜ್ಞಾನದಲ್ಲಿ ಆರಾಮಾಗಿ ಒಂದು ದೊಡ್ಡ ಸೇತುವೆ ಕೊಟ್ಟು ಎಲ್ಲ ಸೇತುವೆ ಮಾಡಿ ಒಂದು ಅದಕ್ಕೊಂದು ಪರ್ಮನೆಂಟ್ ಸೊಲ್ಯೂಷನ್ ಅಂತ ಮಾಡ್ಬೋದು.